ಸರ್, ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿದ್ರಿ, ಖಜಾಂಚಿ ಆಗಿದ್ರಿ, ಈಗ ಉಪಾಧ್ಯಕ್ಷರಾಗಿದ್ದೀರ, ಹಿರಿಯ ಉಪಾಧ್ಯಕ್ಷರಾಗಿದ್ದೀರ. ಬ್ಯಾಡ್ಮಿಂಟನ್ ಕ್ರೀಡಾಪಟುಗಳಿಗೆ ಅಥವಾ ಅವ್ರಿಗೆ ನಿಮ್ಮ ಕೊಡುಗೆ ಏನು, ಅವ್ರಿಗೇನು ಸಂದೇಶ ಕೊಡ್ತೀರಿ ಅಂತ?
ಒಳ್ಳೆಯ ಉತ್ತಮವಾದ ಪ್ರಶ್ನೆ. ಈ ಹಳ್ಳಿಯಲ್ಲಿ ಹುಟ್ಟಿ ಸಾಮಾನ್ಯ ಜನರ ಮಧ್ಯೆ ನಾನು ಮಾತಾಡ್ಕೊಳ್ಳುವಾಗ, ಒಂದು ಕ್ಲಬ್ಬು ಅಂತ ಮಾತಾಡ್ಕೊಳ್ಳುವಾಗ ಅದರ ಅರ್ಥನೇ ನಮಗೆ ಒಂಥರ ಅಷ್ಟು ಒಳ್ಳೆಯ ರೀತಿಯಲ್ಲಿ ಅನಿಸ್ತಾ ಇರಲಿಲ್ಲ. ಕ್ಲಬ್ ಅಂದರೆ ಇದೇನಪ್ಪ ಕ್ಲಬ್ಬು ಅಂತಾರಲ್ಲ ಅಂತಿರೋದು. ಸರಿ, ಸುಮಾರು 2005ರಲ್ಲಿ ನಾನು ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನಲ್ಲಿ ಸದಸ್ಯನಾಗಿ ಅದಕ್ಕೆ ಒಂದು ಸ್ವಲ್ಪ ಅಮೌಂಟ್ ಕಟ್ಟುವಂಥದ್ದು ಇತ್ತು.
ಜಾಯ್ನ್ ಆಗಿ
ಆಗಿನ ಕಾಲದಲ್ಲಿ ಸದಸ್ಯತ್ವ ಒಂದು 75,000 ಇತ್ತು.
ಸದಸ್ಯತ್ವ ಪಡ್ಕೊಂಡ್ರಿ.
ಸದಸ್ಯತ್ವದ ಹಣ ಕಟ್ಟಿ ಸದಸ್ಯತ್ವ ತಗೊಂಡೆ. 2011ರಲ್ಲಿ ನಮ್ಮ ಸ್ನೇಹಿತರ ಒತ್ತಾಯದ ಮೇರೆಗೆ ನಾನು ಎಲೆಕ್ಷನ್ಗೆ ನಿಲ್ಲಬೇಕಾಗಿ ಬಂತು. ಅಲ್ಲಿ ಮೊದಲನೇದಾಗಿ ಖಜಾನ್ಸಿಯಾಗಿ ಆಯ್ಕೆಯಾದೆ. 4 ಆಯ್ಕೆಯಾದೆ, ಖಜಾನ್ಸಿಯಾಗಿ ಆಯ್ಕೆಯಾದೆ.
ಮೊದಲನೇ ಬಾರಿನೇ ಆಯ್ಕೆ ಆದ್ರ? ಅವಿರೋಧ ಆಯ್ಕೆ ಆದ್ರ ಇಲ್ಲ ಚುನಾವಣೆ ಸ್ಪರ್ಧೆ ಮಾಡಿ?
ಇಲ್ಲ, ಎಲೆಕ್ಷನ್ ಓಟು.
ಹ್ಞೂ ಹ್ಞೂ
ಆ ಓಟು ಹಾಕುವಂಥವ್ರು ಯಾರ್ಯಾರಿದ್ರು ಅಂದರೆ ಆಗ ನಮ್ಮ ಪ್ರಕಾಶ್ ಪಡ್ಕೋನೆ ಅವರಿದ್ದರು,
ಹ್ಞೂ ಹ್ಞೂ ಹ್ಞೂ
JH Patel ಮಕ್ಕಳಿದ್ದರು, ಪಾಣಿ ಪಟೇಲ್ ಆಗಿರ್ಬೋದು, ತ್ರಿಶೂಲ್ ಪಾಟೀಲ್ರಿದ್ದರು, ಬಂಗಾರಪ್ಪ ಅವರಿದ್ದರು.
ಹ್ಞೂ ಹ್ಞೂ ಹ್ಞೂ
ಬಂಗಾರಪ್ಪ ಅವರ ಮಕ್ಕಳಿಬ್ಬರು, ಕುಮಾರ್ ಬಂಗಾರಪ್ಪ, ಮಧು ಬಂಗಾರಪ್ಪ ಅವರು, ಈಶ್ವರಪ್ಪ ಅವರು, ನಮ್ಮ ಪುನೀತ್ ರಾಜ್ಕುಮಾರ್ ನಮ್ಮ ವೋಟರ್ ಆಗಿದ್ದರು, ಶಿವರಾಜ್ ಕುಮಾರ್ ವೋಟರ್ ಆಗಿದ್ದರು, ಎ ಕೃಷ್ಣಪ್ಪ ಅವರು ಬಂದು ಓಟ್ ಹಾಕ್ತಾಯಿದ್ರು.
ಹ್ಞೂ ಹ್ಞೂ
ಅನೇಕ ರೀತಿಯಾದಂಥ ಗಣ್ಯರು ಬಂದು ನಮ್ಮ ವೋಟರ್ಸ್ ಅಲ್ಲಿ ಆ ಸಂಸ್ಥೆಯಲ್ಲಿ ಮೆಂಬರ್ಸ್ ಯಾರ್ಯಾರು ಇರ್ತಾರೆ ಅವ್ರು ಓಟ್ ಹಾಕುವಂಥ ಅಧಿಕಾರ ಹೊಂದಿರ್ತಾರೆ. ಅವರೆಲ್ಲ ಬಂದು 2011ರಲ್ಲಿ ನಾನು ಟ್ರೆಜರರ್ ಹಾಕಲಿಕ್ಕೆ ಅವರ ಸಹಕಾರ, ಅವರ ಆಶೀರ್ವಾದ ಇತ್ತು. ತದನಂತರ ದಿನಗಳಲ್ಲಿ 2019ರಲ್ಲಿ ನಾನು ಅಧ್ಯಕ್ಷ ಸ್ಥಾನಕ್ಕೆ
ಹ್ಞೂ ಸ್ಪರ್ಧೆ ಮಾಡಿದ್ರು.
ಸ್ಪರ್ಧೆ ಮಾಡಿದೆ. ಆ ಸಂದರ್ಭದಲ್ಲೂ ಎಲ್ಲರೂ, ಈಗ ನಾನು ಹೆಸರು ಏನೇನು ಹೇಳಿದ್ದೀನಿ ಅವರೆಲ್ಲರೂ ಬಂದು ನನಗೆ ಓಟು ಹಾಕಿ ಆಯ್ಕೆ ಮಾಡೋದ್ರ ಮುಖಾಂತರ ನನ್ನನ್ನು ಅಧ್ಯಕ್ಷರನ್ನಾಗಿ ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ಗೆ ಒಂದು ಸಣ್ಣ ಹಳ್ಳಿಯಿಂದ ಹೋದಂಥ ಸಣ್ಣ ಒಂದು ಹುಡುಗನನ್ನು ಅಧ್ಯಕ್ಷರನ್ನು ಮಾಡಿದ್ದು ನಿಜವಾಗಲೂ ಅಲ್ಲಿ ನಿಂತು ಅಲ್ಲಿ ನಡೆದಂಥ ಕೆಲವು ಘಟನೆಗಳ ತಮ್ಮ ಮುಂದೆ ಹೇಳ್ತೀನಿ.
ಹ್ಞೂ
ಒಂದು ಲೆಜೆಂಡ್ಸ್ ಮೀಟ್ ಅಂತ ಬಾಂಬೆಯಲ್ಲಾಗುತ್ತೆ. ನಾನು ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಅಧ್ಯಕ್ಷ ಆಗಿದ್ದೆ. ಅದನ್ನು ರೆಪ್ರೆಸೆಂಟೇಟಿವ್ ಮಾಡಿ ನನ್ನನ್ನು ಬಾಂಬೆ ಕರೀತಾರೆ. ಅಲ್ಲಿ ನನಗೊಂದು welcome speech ಮಾಡ್ತಾರೆ. ನಾನು ಯಾರ್ಯಾರನ್ನ welcome ಮಾಡಬೇಕಂದ್ರೆ ಸಚಿನ್ ತೆಂಡೂಲ್ಕರ್ ಇರ್ತಾರೆ, ಪ್ರಕಾಶ್ ಪಡ್ಕೋನೆ ಇರ್ತಾರೆ, ಇನ್ನು ಅನೇಕರು ಒಂದು ಸುಮಾರು 3 ಜನ, ಟೋಟಲ್ 5 ಜನ ಲೆಜೆಂಡ್ಸ್.
ಹ್ಞೂ
ಫುಟ್ಬಾಲಲ್ಲಿ ಒಬ್ಬರು ಬರ್ತಾರೆ, ಹಾಕಿಯಲ್ಲೊಬ್ಬರು ಬರ್ತಾರೆ, ಸಾನಿಯಾ ಮಿರ್ಜಾ ಅವರು, ಈ ಥರದವ್ರನ್ನ ಒಂದು 4 5 ಜನನ ನಾನು ಇನ್ವೈಟ್ ಮಾಡಬೇಕಾಗುತ್ತೆ.
ಟೆನ್ನಿಸ್.
ಸ್ಟೇಜ್ ಮೇಲೆ welcome speech ಮಾಡುವಂಥ ಒಂದು ಅವಕಾಶ ನನಗೆ ಸಿಗುತ್ತೆ. ಸಚಿನ್ ತೆಂಡೂಲ್ಕರ್ ಅವ್ರನ್ನ ಭೇಟಿಯಾಗುವಂಥದ್ದು, ಹತ್ತಿರದಿಂದ ಸೆಕೆಂಡ್ ಕೊಡೋದ್ರ ಮುಖಾಂತರ ಭೇಟಿಯಾಗುವಂಥ ಒಂದು ಅವಕಾಶ ನನಗೆ ಬ್ಯಾಡ್ಮಿಂಟನ್ ಅಸೋಸಿಯೇಷನಲ್ಲಿ ಸಿಕ್ತು. ನನ್ನ ಅವಧಿಯಲ್ಲಿ ಸೈನಾ ನೆಹ್ವಾಲ್ನವರು ನಮ್ಮ ರಾಷ್ಟ್ರಕ್ಕೆ ಮೊದಲನೆಯ ನಂಬರ್ 1 ಪ್ಲೇಯರ್ ಆಗ್ತಾರೆ. ಆಗ ಸರಿಸುಮಾರು 2 ವರ್ಷ ನಮ್ಮ ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನಲ್ಲಿ ಅವ್ರಿಗೆ ಡಿಸ್ಕೌಂಟ್ ರೇಟ್ಸ್ ರೂಮನ್ನು ಕೊಡ್ತೀವಿ. ಡಿಸ್ಕೌಂಟ್ಸ್ ಅವ್ರಿಗೆ ಮೋರ್ ದೆನ್ 50% ಡಿಸ್ಕೌಂಟ್ಸ್ ಕೊಟ್ಟು ಅವ್ರಿಗೆ ವಸತಿಯನ್ನು ಕಲ್ಪಿಸ್ಕೊಡ್ತೀವಿ. ನಂತರ ನಮ್ಮ ಅನೇಕ ತಾಲೂಕುಗಳಲ್ಲಿ, ಚಿಂತಾಮಣಿಯಲ್ಲಿ ಒಂದು ಸ್ಪೋರ್ಟ್ಸ್ ಕ್ಲಬ್ಗೆ ವುಡನ್ ಫ್ಲೋರ್ ನಾನು ಅಧ್ಯಕ್ಷನಾಗಿದ್ದಾಗ ಸರಿ ಸುಮಾರು 5 ಲಕ್ಷಕ್ಕಿಂತ ಹೆಚ್ಚು ಬೆಲೆ ಬಾಳುವಂತಹ ವುಡನ್ ಫ್ಲೋರ್ನ ನಮ್ಮ ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನಿಂದ ಹಾಕ್ಸ್ಕೊಟ್ಟಿದ್ದೀವಿ. ನಮ್ಮದೇ ತಾಲೂಕಾದಂಥ ಗೌರಿಬಿದನೂರಿಗೂ ಸಹ ವುಡನ್ ಫ್ಲೋರ್ ಉಚಿತವಾಗಿ ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಕಡೆಯಿಂದ ನಾನೇ ಅಧ್ಯಕ್ಷನಾಗಿದ್ದಾಗ ಮಾಡಿಕೊಟ್ಟಿದ್ದು. ಎಲ್ಲ ತಾಲೂಕುಗಳಲ್ಲೂ ಸಹ ಉಚಿತವಾಗಿ ಕ್ಯಾಂಪ್ಸನ್ನು ನಮ್ಮ ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನು ಸೆಟ್ಲು ಕೊಡುತ್ತೆ, ಆ ಮಕ್ಕಳಿಗೆ ಬ್ಯಾಡ್ಮಿಂಟನ್ ರ್ಯಾಕೆಟ್ಸ್ ಕೊಡುತ್ತೆ ಮತ್ತು ಕೋಚಿಂಗ್ ಕೊಡೋರಿಗೆ ತಿಂಗಳಿಗೆ 10,000 ರೂಪಾಯಿ ಅಂತೆ ಅಮೌಂಟನ್ನು ಸಹ ಕೊಡೋ ಅಂಥದ್ದು ನಾನು ಇದ್ದಂಥ ಕಾಲದಿಂದನೂ ಸಹ ಅದನ್ನು ರೂಢಿಯಲ್ಲಿ ಮಾಡ್ಕೊಬಂದಿದ್ದೆ.